ಸರ್ ನಿನ್ನ ವೀಕೆಂಡ್ ರಮೇಶ್ ಹಲೋ ನಾವೆಲ್ಲರೂ ಮಿಸ್ ಮಾಡ್ತಿದ್ವಿ ಸರ್ ಸೊ ಇಲ್ಲೇ ಒಂದ್ಸಲ ಹಲೋ ಅಂತ ಒಂದು ಬಂದ್ಬಿಟ್ರೆ ಖುಷಿ ಆಗ್ಬಿಡ್ತಾರೆ ನಾವೆಲ್ಲರಿಗೂ ನಿಮಗೆ ಅಂತ ಇದು ಸ್ವಲ್ಪ ಜಾಸ್ತಿನೇ ಹೊಡಿತಾ ಇದೆ ಸರ್ ನಮಗೆಲ್ಲ ಒಂದ್ರೆ ಮಿಸ್ ಮಿಸ್ ಅಂತ ಆಗ್ತಿರ್ತಾರೆ

ನಮಸ್ಕಾರ ಕರ್ನಾಟಕ ಮತ್ತ ವೀಕೆಂಡ್ ಅಂತ ನಾನು ರಮೇಶ್ ಬಂದಿ ಶುರು ಮಾಡೋಸ್ this weekend with vaira devi ಬಹಳ ಖುಷಿ ಆಯ್ತು ನೀವು ನನ್ನ ಲೈವ್ ರೀತಿ ಮಾಡಿದ್ತು थैंक यू सो मच थैंक यू सो मच फॉर योर पेशನ್ಸ್ यस ಆರ್ ನೋ ಸರ್ ವೈರಾದೇವಿಯಲ್ಲಿ ಅರವಿಂದ್ ಆಗಿ ರಮೇಶ್ ಅರವಿಂದ್ ಅವರು ಕಾಣಿಸ್ಕೊಂತಿದ್ದಾರೆ ನಾನು ಹೆಂಗ್ ಕಂಡಿದ್ದೆ ಅಂದ್ರೆ ಆ ಪೊಲೀಸ್ ಅಲ್ಲಿ ಹೆಸರಿತ್ತು ಸರ್ ಅದು ನೋಡಿ ನಾನು ಕಂಡಿದ್ದು ಬಿಟ್ಟೆ ಅಷ್ಟು ಸ್ಮಾರ್ಟ್ ಆಗಿ ನಾನು ಅಬ್ಸರ್ವ್ ಮಾಡಿದ್ದೇನೆ ಸೊ ನೀವ್ ಇದೀರಾ ಅಂತ ಆ ಸಿನಿಮಾ ಆ ಪಾತ್ರದಲ್ಲಿ ಏನೋ ಒಂದು ತಿರುಳಿರುತ್ತೆ ಅಂತ ನಮಗೆ ಗೊತ್ತು ಅಷ್ಟು ಸಿಂಪಲ್ ಪಾತ್ರಗಳೆಲ್ಲ ನೀವು ಮಾಡೋರೆ ಅನ್ನ ಐ ನೋ ಅಷ್ಟು ಸಸ್ಪೆನ್ಸ್ಗಳನ್ನ ನೀವು ಬಿಟ್ಕೊಳ್ಳಲ್ಲ ಬಟ್ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಸರ್ ಟು ಬಿ ಎ ಪಾರ್ಟ್ ಆಫ್ ಬೈರಾದೇವಿ ವೆರಿ ಎಕ್ಸೈಟೆಡ್ ನೀವು ನೋಡಿದ್ರಲ್ಲ ಆ ಪಾತ್ರ ಬಂದು ಅರವಿಂದ್ ಅವರು ಡೆಪ್ಯೂಟಿ ಕಮಿಷನರ್ ಆಫ್ ಪೊಲೀಸ್ ಅವರು ಬಹಳ ಖಡಕ್ ಆಫೀಸರ್ ಅಂದ್ರೆ ಈ ನಗರದಲ್ಲಿರುವಂತಹ ಯಾವುದೇ ರೌಡಿ ಡಾನ್ ಯಾರನ್ನ ಬೇಕಾದ್ರೂ ಹಿಡಿದು ಒಳಗಾಕ್ ಯಾವ ವೈರಿನ್ ಬೇಕಾದ್ರೂ ಅವರು ಕಂಟ್ರೋಲ್ ಮಾಡ್ತಾರೆ ಅವ್ರ ನಿಯಂತ್ರಣಕ್ಕೆ ತಗೊಳ್ತಾರೆ ಆದ್ರೆ ಈ ಚಿತ್ರದಲ್ಲಿ ಅವರು ಇರುವಂತಹ ವೈರಿ ಈ ನಗರದವರು ಅಲ್ಲ ಈ ರಾಜ್ಯದವರು ಅಲ್ಲ ಈ ರಾಷ್ಟ್ರದವರು ಅಲ್ಲ ಈ ಲೋಕದವರೇ ಅಲ್ಲ ಬೇರೆ ಲೋಕದಿಂದ ಬಂದಿರುವಂತಹ ಒಂದು ಶಕ್ತಿ ಸೊ ಏನ್ ಮಾಡ್ತಾನ ಪೊಲೀಸ್ ಆಫೀಸರ್ ಇನ್ಫ್ಯಾಕ್ಟ್ ಈ ಟ್ರೈಲರ್ ನೋಡಿದಾಗ ಇವತ್ತು ಇವರ ಮೇಕಪ್ ನೋಡಿದಾಗ ನಾನು ನಾನೇ ಮಾಡಿದ ಇನ್ನೊಂದು ಚಿತ್ರ ನೆನಪಾಗ್ತಿದೆ ಆಪ್ತ ಮಿತ್ರ ಆಪ್ತ ಮಿತ್ರ ನೋಡಿದಿರ ನೋಡಿ ಎಲ್ರು ನೋಡಿ ಆಪ್ತ ಮಿತ್ರ ಅಲ್ಲಿ ಆಪ್ತ ಮಿತ್ರ ಅಲ್ಲಿ ನಮ್ಮ ಮನೆಯಲ್ಲಿ ಒಂದು ಸಮಸ್ಯೆ ಇರುತ್ತೆ ಆವಾಗ ಅವಿನಾಶ್ ಅವ್ರು ಬರ್ತಾರೆ ಇಲ್ಲಿ ಏನೋ ಸಮಸ್ಯೆ ಇದೆ ಅಂತಾರೆ ನೆನಪಿದೆಯಲ್ಲ ಅದೇ ತರ ಮತ್ತೆ ನಾನು ಇನ್ನೊಂದು ಸಮಸ್ಯೆದಲ್ಲಿ ಸಿಕ್ಕಾಕೊಂಡಿದ್ದೀನಿ ಅದನ್ ಬಾಯಸಕ್ಕೆ ಭೈರಾದೇವಿ ಅವ್ರು ಬರ್ತಾರ ಇಲ್ವಾ ಸಹಾಯ ಮಾಡ್ತಾರಾ ಗೊತ್ತಿಲ್ಲ ನೋಡ ಅದು ಚಿತ್ರ ಹಾಗಾಗಿ ನನ್ ಇನ್ಫ್ಯಾಕ್ಟ್ ಈ ಟ್ರೈಲರ್ ನೋಡ್ಬೇಕಾದ್ರೆ ಆ ಫಿಲ್ಮ್ ಮತ್ತೆ ಮತ್ತೆ ನನ್ಗೆ ಕಾಡ್ತಾ ಇತ್ತು ಮೇಲೆ ಇವ್ರ ಮೇಕಪ್ ಇದೆಯಲ್ಲ ಈ ಮೇಕಪ್ ಅಲ್ಲ ಆ ಮೇಕಪ್ ಕಾಳಿ ಮೇಕಪ್ ಅಲ್ಲಿ ರಾಧಿಕಾ ಅವರು ಶೂಟ್ ಮಾಡಿ ಬರ್ಬೇಕಾದ್ರೆ ಮಾತಾಡ್ತಿದ್ರೆ ಮೇಡಮ್ ದಯವಿಟ್ಟು ಮೇಕಪ್ ತೆಗೆದು ಬನ್ನಿ ಆಮೇಲೆ ಮಾತಾಡೋಣ ಅಂತ ಹೇಳಿ ಅಷ್ಟು ಸೇಮ್ ಥಿಂಗ್ ಯೂಸ್ ಟು ಹ್ಯಾಪನ್ ಸೌಂದರ್ಯ ಸೌಂದರ್ಯ ನಾಗವಳ್ಳಿಯ ಲಾಸ್ಟ್ ಕ್ಲೈಮ್ಯಾಕ್ಸ್ ಇದೆಯಲ್ಲ ರಂಗೋಲಿ ಎಲ್ಲ ಮಾಡ್ತಾರಲ್ಲ ಆ ಮೇಕಪ್ ಅಲ್ಲಿ ಶಾರ್ಟ್ ಬಂದು ಮಾತಾಡಕ್ ಬಂದ್ರೆ ಭಯ ಆಗೋದು ನಮ್ಗೆ ದಯವಿಟ್ಟು ಮೇಕಪ್ ತೆಗೆದುಬಿಡಿ ಆಮೇಲೆ ಮಾತಾಡೋ ಅಂತ ಅನಿಸೋದು ಆತರ ಒಂದು ಫೋರ್ಸ್ ಕೆಲವು ಕ್ಯಾರೆಕ್ಟರ್ಸ್ ಆತರ ಆಗ್ಬಿಡುತ್ತೆ ಆ ಆತರ ಅನ್ನಿಸ್ತು ಆ ಮೇಕಪ್ ನೋಡಿದಾಗ ಪರ್ಟಿಲರ್ ಅವ್ರ ಕಣ್ಣುಗಳಿದೆ ನೋಡಿ ಅದು ಬರುತ್ತೆ ಈಗ ಅವ್ರ ಕಣ್ಣಿದೆಯಲ್ಲ ಅದ್ರ ಡಬಲ್ ಸೈಜ್ ಇದೆಯಲ್ಲ ಹೌದು ಆ ಗೆಟಪ ನನಗೆ ಆಶ್ಚರ್ಯ ಹೌದು ಏನು ಮಾಡಿದ್ದಾರೆ ಮೇಕಪ್ಪು ಹೇಗೆ ಮಾಡಿದ್ದಾರೆ ಅಂತ ಅಷ್ಟು ಪವರ್ಫುಲ್ ರೋಲ್ ಇವರು ಈ ಚಿತ್ರದಲ್ಲಿ ಡಬಲ್ ಆಕ್ಟಿಂಗ್ ಒಂದು ನಿರ್ಮಾಪಕಿ ಇನ್ನೊಂದು ನಾಯಕಿ ಹಾಗಾಗಿ ನಾಯಕಿಯಾಗಿ ನಮಗೆ ಗೊತ್ತೇ ಇದೆ ಅವರ ನೃತ್ಯ ಅವರ ನಟನೆ ಅವರ ಸ್ವಭಾವ ಅದನ್ನೆಲ್ಲ ಭಾಳ ಮೆಚ್ಚಿದ್ವಿ ನಾವು ಇನ್ನು ನಿರ್ಮಾಪಕಿಯಾಗಿ ಎಕ್ಸ್ಟ್ರೀಮ್ಲಿ ನೈಸ್ ಥ್ಯಾಂಕ್ ಯು ಸೋ ಮಚ್ ರವಿ ಯಾದವ್ ಅವರೇ ಆಲ್ ಆಫ್ ಯು ಥ್ಯಾಂಕ್ಸ್ ಸೊ ಅಕ್ಟೋಬರ್ ಮೂರನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಸರ್ ಅಕ್ಟೋಬರ್ ಥರ್ಡ್ ತುಂಬಾ ವಿಶೇಷ ನವರಾತ್ರಿ ಶುರು ಆಗ್ತಾ ಇದೆ ನವರಾತ್ರಿ ವೈಭವದ ಜೊತೆ ಭೈರಾದೇವಿ ವೈಭವ ಸ್ಟಾರ್ಟ್ ಆಗ್ತಾ ಇದೆ ಅದ್ರ ಬಗ್ಗೆ ನೀವ್ ಎಷ್ಟು ಕಾತರದಿಂದ ಕಾಯ್ತಾ ಇದ್ದೀರಾ ಸರ್ ಸಿನಿಮಾ ರಿಲೀಸ್ಗೆ ಅಲ್ಲ ಅಂದ್ರೆ ನನ್ಗೆ ಯಾಕಂದ್ರೆ ಈ ಹಾರರ್ ಫಿಲ್ಮ್ಸ್ ನ ಆಕ್ಟಿಂಗ್ ಮಾಡೋದ್ರ ಬೇರೆ ಆಡಿಯನ್ಸ್ ಚೇರ್ ಅಲ್ಲಿ ಕೂತ್ಕೊಂಡು ಹಾರರ್ ಫುಲ್ ನೋಡೋ ಮಜಾನೇ ಬೇರೆ ನಿಮ್ಗೆ ಇಷ್ಟ ಸರ್ ಹಾರರ್ ಫಿಲ್ಮ್ಸ್ ನೋಡೋದು ಅಲ್ಲ ಚಿಕ್ಕ ವಯಸ್ಸನ್ನ ಎಕ್ಸಾಸ್ಟ್ ಅಂತ ಪಿಕ್ಚರ್ ಬಂದ್ಬಿಟ್ಟಿದೆ ನಾವೆಲ್ಲ ಏನೋ ಒಂದು ಏಳನೇ ಕ್ಲಾಸ್ ಏನೋ ಟೈಮಲ್ಲಿ ಐದು ಜನ ಜೊತೆಗೆ ಫಿಲ್ಮ್ ಮಾಡೋಕೆ ಹೋಗಿದೀವಿ ಐದು ಜನ ಹುಡುಗರು ಅಲ್ಲಿ ಆ ನಾವು ಅಲ್ಲಲ್ಲೇ ಮಜಾ ಮಾಡಾಯಿತು ಬರ್ತಾ ಇದೀವಿ ಬಸ್ ಅಲ್ಲಿ ಆ ಗಾಂಧಿ ಬಜಾರ್ ಬದಲಿಗೆ ಈ ಪುರಿಗಳ್ ಹೊಟ್ಟೋದ್ರು ಮೂರ್ ಜನ ಇನ್ನು ಧೈರ್ಯ ಇದೆ ನೆಕ್ಸ್ಟ್ ನಾಲ್ಕು ಇನ್ನೂ ಈ ಪುರಿ ಹೊಟ್ಟೋದ್ರು ಈಗ ಒಬ್ಬರೇ ಇದ್ದೀರಾ ಅಲ್ಲಿ ಐದ್ ಜನ ಜೊತೆಗೆ ಫಿಲ್ಮ್ ನೋಡೋದು ಬೇರೆ ಹಾರರ್ ಫಿಲಮ್ ಒಬ್ಬನೇ ಮನೆಗೆ ಬರ್ತಾ ಇದ್ದೀನಿ ಅವಾಗ ಬೆಂಗಳೂರಲ್ಲಿ ಪವರ್ ಕಟ್ ಬೇರೆ ಪವರ್ ಕಟ್ ಆಗಿದೆ ಆ ಕೊನೆ ಮನೆಗೆ ನಡ್ಕೊಂಡು ಹೋಗೋ ಅಷ್ಟರಲ್ಲಿ ಪ್ರಾಣ ಹೊಟ್ಟೋಗುತ್ತೆ ದಟ್ ಈಸ್ ದ ಬ್ಯೂಟಿ ಆಫ್ ಹಾರರ್ ಫಿಲಮ್ ಆ ಎಕ್ಸ್ಪೀರಿಯನ್ಸೇ ಬೇರೆ ನೀವು ರೊಮ್ಯಾನ್ಸ್ ಫಿಲಮ್ಸು ಆಕ್ಷನ್ ಫಿಲಮು ಅದರ ಮಜಾ ಬೇರೆ ಅಲ್ಲಿ ಮರ್ತು ಬಿಡ್ತೀರಾ ಈ ಹಾರರ್ ಫಿಲಮ್ಸ್ ಬೈರಾದೇವಿ ಅಂತ ಚಿತ್ರವನ್ನ ನೀವು ಥಿಯೇಟ್ರಲ್ಲಿ ನೋಡಬೇಕು ಆ ಸೌಂಡ್ ಎಫೆಕ್ಟ್ ಜೊತೆ ನೋಡಬೇಕು ಅದ್ರ ಮಜಾನ ಅನುಭವಿಸ್ಬೇಕು ಐ ಲವ್ಲಿ ಸರ್ ಆಲ್ಸೋ ನಮ್ಮ ನಿರ್ದೇಶಕರು ಹೇಳ್ತಿದ್ರು ಕಾಶಿಯಲ್ಲಿ ಒಂದು ದೃಶ್ಯ ನೀವು ಅಲ್ಲಿ ದೃಶ್ಯೀಕರಣ ಮಾಡಬೇಕಾದ್ರೆ ಚಿತ್ರೀಕರಣ ಮಾಡಬೇಕಾದ್ರೆ ಕಾಶಿ ಅಂದ ತಕ್ಷಣ ಜೀವನದ ನಗ್ನ ಸತ್ಯಗಳು ಬಹಳ ಎದರಲ್ಲೇ ಕಾಣುವಂತಹ ಒಂದು ಜಾಗ ಓ ಇಷ್ಟೇ ಲೈಫ್ ಇದೇ ಲೈಫ್ ಅಂತ ತೋರಿಸ್ಕೊಡೋಂತ ಒಂದು ಜಾಗ ವಾಟ್ ವಾಸ್ ಯುವರ್ ವಿಷನ್ ಎಕ್ಸ್ಪೀರಿಯನ್ಸ್ ಇನ್ ಕಾಶಿ ಸರ್ ಅಲ್ಲಿದ್ದಾಗ ಅದ್ಭುತ ರೀ ಎಲ್ಲರೂ ಒಂದ್ಸಲ ಕಾಶಿ ನೋಡಲೇಬೇಕು ಅಂತ ನಗರ ಅದು ವರ್ಲ್ಡ್ ಫಸ್ಟ್ ಹೇಳ್ತಾರೆ ಅದನ್ನ ನೀವು ನೋಡಕ್ಕ ಕಾಶಿನ ಬಹಳ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಡೈರೆಕ್ಟರ್ ಒಂದು ಐದಾರು ನಿಮಿಷದಲ್ಲಿ ಇಡೀ ಕಾಶಿಯ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ ಆ ಚಿತ್ರದಲ್ಲಿ ಇವ್ರು ತೆಗೆಯೋ ಎಲ್ಲ ಏನಿದೆ ಅಂದ್ರೆ ಆ ಮಣಿಕರ್ಣಿಕಾ ಘಾಟ್ ಅಂತ ಇದೆ ನಾನು ಇದ್ರ ಬಗ್ಗೆ ಇನ್ನೊಂದ್ ಕಡೆ ಕೂಡ ಮಾತಾಡಿದೀನಿ ಅದನ್ನ ನೋಡ್ತೀರಾ ಅಲ್ಲಿ ಒಂದು ದೇವಸ್ಥಾನ ಇದೆ ಎಲ್ಲಾ ದೇವಸ್ಥಾನ ಹೀಗಿದ್ರೆ ಈ ದೇವಸ್ಥಾನ ಈಗ ವಾಲಿದೆ ಟವರ್ ಆಫ್ ಪೀಸ್ ಇಂದ ಜಾಸ್ತಿ ವಾಲಿದೆ ಅಂತ ಹೇಳ್ತಾರೆ ಅದ್ರ ಹಿಂದೆ ಒಂದು ಬ್ಯೂಟಿಫುಲ್ ಕತೆ ಹೇಳ್ತಾರೆ ಅಲ್ಲಿ ಅಲ್ಲಿ ಒಬ್ಬ ರಾಜ ಇದ್ದಂತೆ ರಾಜ ಮನ್ಸಿಂಗ್ ಅಂತ ಇವನು ಅವನ ತಾಯಿ ಕಂಡ್ರೆ ಬಹಳ ಇಷ್ಟ ಅವರಿಗೆ ಅಬ್ಬಾ ನಮ್ ತಾಯಿ ಗ್ರೇಟ್ ಎಲ್ಲದಕ್ಕಿಂತ ಅಂತ ತಾಯಿಗೆ ಏನಾದ್ರು ನಾನು ಹಿಂದೆಡೆ ನಾನು ಮತ್ತೆ ಒಂದ್ ಏನಾದ್ರು ಗಿಫ್ಟ್ ಕೊಡ್ಬೇಕು ಅಂತ ದೇವಸ್ಥಾನ ಕಟ್ಟಿಸ್ತಾನೆ ದೇವಸ್ಥಾನ ಒಳಗೆ ಒಳಗೋಗ್ತಾರೆ ಅಬ್ಬಾ ಇವತ್ತು ನನ್ನ ತಾಯಿಯ ಋಣ ತೀರ್ತು ಅಂತ ಅವನು ಅವ್ನು ಹೇಳಿದ ತಕ್ಷಣ ದೇವಸ್ಥಾನನೇ ವಾಲ್ ಬಿಡ್ತಂತೆ ಏ ದಟಾ ಹೆಂಗೋ ತಾಯಿ ಋಣ ತೀರಿಸ್ತೀಯ ವಾಟ್ ಅ ಫೂಲ್ ಯುವರ್ ಅಂತ ಅದು ಅದನ್ನ ಅದು ನೋಡ್ತೀರಾ ನೀವು ಈ ಫಿಲ್ಮ್ ಅಲ್ಲಿ ನೋಡ್ತೀರಾ ದೇವಸ್ಥಾನವನ್ನು ನೋಡ್ತೀರಾ ಅದೊಂದು ಅರ್ಥ ಬ್ಯಾಕ್ ಆಗಿರ್ಬೋದು ಬಟ್ ಸ್ಟಿಲ್ ಋಣದ ಬಗ್ಗೆ ಒಂದು ಕತೆ ಹೇಳ್ತಾರೆ ಹೆಜ್ಜೆ ಹೆಜ್ಜೆಗೆ ಕಾಶಿಯ ಒಂದು ಕತೆ ಶಾರ್ಟ್ಸ್ ಗೊತ್ತಾ ಇಲ್ಲೊಂದು ಹೆಣ ಸುಡ್ತಾ ಇದಾರೆ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ನಮ್ಮನ್ನ ಇಲ್ಲಿ ಇಲ್ಲಿ ನಡ್ಕೊಂಡು ಹೋಗಿ ಸಾರ್ ಸರ್ ಇನ್ನು ಹತ್ರ ಹೋಗಿ ಸರ್ ಇನ್ನು ಹತ್ರ ಹೋಗಿ ಸರ್ ಅಂತಾರೆ ಅವರು ಇಡೀ ಚಿತ್ರ ಶೂಟ್ ಆಗಿರೋದೇ ಈ ತರ ಜಾಗಗಳಲ್ಲಿ ಬೆಂಗಳೂರಲ್ಲಿ ಒಂದು ಸ್ಮಶಾನದ ಒಂದು ದಿನ ಶೂಟ್ ಮಾಡಿದೀವಿ ಚಿತ್ರ ಇರೋದೇ ಆತರ ಚಿತ್ರ ಇರೋದೇ ಸಾವಿನ ನಂತರ ಏನಾರು ಒಂದು ಇದೆಯಾ ಅದು ಒಂದ್ ವೇಳೆ ಮತ್ತೆ ಬಂದ್ರೆ ಏನಾಗುತ್ತೆ ಈ ದೆವ್ವ ಅನ್ನೋದು ಏನು ಅನ್ನೋದ್ರ ಬಗ್ಗೆನೇ ಚಿತ್ರ ಇದೆಯಲ್ಲ ಹಾಗೆ ಅಂತ ಕಡೆನೆ ಶೂಟ್ ಮಾಡ್ತಾ ಇದೀವಿ ಸೊ ಬೆಂಗಳೂರಲ್ಲಿ ಇಲ್ಲಿ ಶಾಂತಿ ದೇಹರು ಸ್ಮಶಾನದಲ್ಲಿ ಶೂಟ್ ಮಾಡ್ತಾರೆ ರಾತ್ರಿ ಹನ್ನೆರಡುವರೆ ಫಸ್ಟ್ ಟೂ ತ್ರೀ ಡೇಸ್ ಅಭ್ಯಾಸ ಉತ್ತ ನಮಗೆ ಇದ್ದೀವಿ ಒಂದು ಪೊಲೀಸ್ ಲೇಡಿ ಬಂದ್ರು ಅವನ ಹತ್ರ ಬಂದರು ಒಂದು ಸಾರ್ ಫೋಟೋ ತೊಗೊಳ್ತೀನಿ ಸರ್ ಸೆಲ್ಫಿ ತೊಗೊಂಡ್ರು ಸಾರ್ ಮೂರು ವರ್ಷದಿಂದ ಇಲ್ಲಿ ಡ್ಯೂಟಿ ಇಲ್ದೀನಿ ಒಂದಿನ ಒಳಗೆ ಬಂದಿಲ್ಲ ಸರ್ ಅಂತ ಪೊಲೀಸ್ ಅವರೇ ಹೇಳ್ತಿದ್ದಾರೆ ಅಂತ ಕಡೆ ಇವರು ಟೆನ್ ಡೇಸ್ ಟ್ವೆಲ್ ಡೇಸ್ ಟ್ವೆಂಟಿ ಡೇಸ್ ಶೂಟ್ ಮಾಡಿಸ್ತಾರೆ ಅಂತ ಜಾಗದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗಿ ಶೂಟ್ ಮಾಡಿಸಿದ್ದಾರೆ ಆ ಥರನೇ ಇಡೀ ಫಿಲ್ಮ್ ಇರೋದೇ ಈ ಈಗ ಹಗಲು ರಾತ್ರಿ ಹೀರೋ ವಿಲ್ಲನ್ ಕೊಟ್ಟು ಸಾವು ಥರ ದಿವ್ಯ ಶಕ್ತಿ துஷி அந்த கொனைகேனாக நாயகி நம்ம இப்போ கங்கிராச்சு மொதல் வாவ் இவர மொதலே சித்தய ಶಿವರಾಜ್ ಕುಮಾರ್ ಅವರು ನಾನು ಅವ್ರ ಜೊತೆ ಆಕ್ಟ್ ಮಾಡಿದ್ವಿ ಇಪ್ಪತ್ತೈದು ವರ್ಷಗಳಾಯಿತೆ ನಾನು ಬಂದು ಅವ್ರ ಜೊತೆ ಹಲವು ಚಿತ್ರಗಳು ಎಷ್ಟೊಂದು ಸೂಪರ್ ಇಷ್ಟು ಜೊತೆಗೆ ಕೊಟ್ಟಿದೀವಿ ಎಂಟು ಒಂಬತ್ತು ಚಿತ್ರ ಜೊತೆಗೆ ಮಾಡಿದೀವಿ ಈಗ ಮತ್ತೆ ಬೈರಾದೇವಿ ಮೂಲಕ ಜೊತೆಗೆ ಬರ್ತಾ ಇದೀವಿ ವಂಡರ್ಫುಲ್ ವರ್ಕಿಂಗ್ ವಿತ್ ಯಾರು ಥ್ಯಾಂಕ್ ಯು ಸೋ ಮಚ್ ಎಸ್ ಶ್ರೀಜಯ್ ರವಿ ಟೆಕ್ನಿಕಲ್ ಟೀಮ್ ಯಾದವ್ ಅವರೇ ಅಂಡ್ ಎವ್ರಿಬಡಿ ಥ್ಯಾಂಕ್ ಯು ಸೋ ಮಚ್ ಅಕ್ಟೋಬರ್ ಮೂರನೇ ತಾರೀಕು ತ್ರಿವೇಣಿಯಲ್ಲಿ ಬೈರಾದೇವಿ ರಿಲೀಸ್ ಆಗುತ್ತೆ ಸಮಯ ಮಾಡಿಕೊಂಡು ನಿಮ್ ಫ್ಯಾಮಿಲಿ ಜೊತೆ ಚಿತ್ರವನ್ನು ನೋಡಿ ಇದು ಹಾರರ್ ಫಿಲ್ಮ್ ಹೌದು ಜೊತೆಗೆ ಅದ್ಭುತವಾದ ಫ್ಯಾಮಿಲಿ ಸ್ಟೋರಿನು ಇದೆ ಸೊ ಇಟ್ ಇಸ್ ಹಾರರ್ ಕಮ್ ಫ್ಯಾಮಿಲಿ ನೋಡಿ ಅಂಡ್ ಡೆಫಿನೆಟ್ ಆಗಿ ದೊಡ್ಡ ಸ್ಕ್ರೀನ್ ಅಲ್ಲಿ ಆ ಸೌಂಡ್ ಜೊತೆ ನೀವು ಎಂಜಾಯ್ ಮಾಡಬೇಕಾಗಿರೋ ಚಿತ್ರ ಬೈರಾದೇವಿ